ಬಿಜೆಪಿ ಮತ್ತು ಜೆಡಿಎಸ್ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾವೆ. ಈ ನಡುವೆ ಕಾಂಗ್ರೆಸ್ ಜನಾಂದೋಲನ ಸಮಾವೇಶವನ್ನ ಮಾಡ್ತಾ ಇದೆ. ಮೈತ್ರಿ ನಾಯಕರ ವಿರುದ್ಧ ಮಾಡ್ತಿರುವಂತಹ ಸಮಾವೇಶ ಇದು. ಬಿಜೆಪಿ ಮತ್ತು ಜೆಡಿಎಸ್ ಪಾದಯಾತ್ರೆ ಮಾಡಿ ಬೆಂಗಳೂರಿನಿಂದ ಮೈಸೂರವರೆಗೂ ಆಡಳಿತ ಸರ್ಕಾರ ಕಾಂಗ್ರೆಸ್ನ ಭ್ರಷ್ಟಾಚಾರ ಯಾವ ರೀತಿ ಇದೆ ಅಂತ ತಲುಪಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ರೆ ಎಲ್ಲವೂ ಸರಿಯಾಗಿದೆ. ನೈತಿಕತೆಯ ಪ್ರಶ್ನೆಯನ್ನ ಕಾಂಗ್ರೆಸ್ ಜನಾಂದೋಲನ ಸಭೆಯ ಮೂಲಕ ಮಾಡ್ತಾ ಇದೆ. ನೋಡಿ, ಮದ್ದೂರು ಸರ್ಕಲ್ನಲ್ಲಿ ಬೃಹತ್ ಫ್ಲೆಕ್ಸನ್ನು ಅಳವಡಿಸಲಾಗಿದೆ. ಬಿಜೆಪಿಯ ಭ್ರಷ್ಟರು ಅನ್ನುವಂಥ ಪೋಸ್ಟರನ್ನು ಅಳವಡಿಕೆ ಮಾಡಲಾಗಿದೆ. ಸೊ ಎಲ್ಲೂ ಕೂಡ ಜನ ಗೊಂದಲಕ್ಕೆ ಒಳಗಾಗಬಾರದು, ಆ ಪ್ರಯತ್ನವನ್ನು ಮಾನ್ಯ ಉಪಮುಖ್ಯಮಂತ್ರಿಗಳು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ತಪ್ಪಾಗೋದಿಲ್ಲ. ಸೊ ಒಂದು ಕಡೆ ಭ್ರಷ್ಟರು ಅಂತ ಬಿಜೆಪಿ ಮತ್ತು ಜೆಡಿಎಸ್ ಕಾಂಗ್ರೆಸ್ನವ್ರನ್ನ ಕೇಳಿದ್ರೆ ಅಂಥದ್ದೇನೂ ಆಗಿಲ್ಲ ಅನ್ನುವಂತಹ ಹೇಳಿಕೆಗಳನ್ನು ಕೊಡುವಂತಹ ಪ್ರಯತ್ನವನ್ನು ಕೂಡ ಈ ಜನಾಂದೋಲನ ಸಮಾವೇಶದ ಮೂಲಕ ಕಾಂಗ್ರೆಸ್ ನಾಯಕರು ಮಾಡ್ತಿದ್ದಾರೆ. ಸರಿ, ಹಾಗಾದರೆ ಈ ಜನಾಂದೋಲನ ಕಾರ್ಯಕ್ರಮ ಯಾವ ಉದ್ದೇಶಕ್ಕೆ? ಎಲ್ಲವೂ ಸಾಂಗವಾಗಿದ್ದರೆ ಅವ್ರ ಪಾಡಿಗೆ ಅವ್ರು ಪಾದಯಾತ್ರೆ ಮಾಡ್ತಾರೆ. ಈ ಸಮಾವೇಶಗಳ ಮೂಲಕ ಹಾಗಾದರೆ ಏನು ಹೇಳೋದಕ್ಕೆ ಹೊರಟಿದ್ದಾರೆ? ಇದು ಕೂಡ ಬಹಳ ಮುಖ್ಯ. ನೋಡಿ, ಕಾಂಗ್ರೆಸ್ ಇಲ್ಲಿ ಹೇಳೋಕೆ ಹೊರಟಿರೋದು ಒಂದೇ, ಇವತ್ತಿಷ್ಟು ಪ್ರಶ್ನೆ ಮಾಡ್ತಿದ್ದೀರಲ್ಲ, ನೀವು ಯಾರು, ನೀವು ಎಂಥವರು, ನೀವು ಅಂಥ ಧರ್ಮ ಕಾರ್ಯಗಳನ್ನು ಏನು ಮಾಡಿದ್ದೀರಿ ಅನ್ನುವಂಥ ನೈತಿಕತೆಯ ಪ್ರಶ್ನೆಯನ್ನು ಈ ಜನಾಂದೋಲನ ಸಮಾವೇಶದ ಮೂಲಕ ಕಾಂಗ್ರೆಸ್ ಮಾಡ್ತಿರೋದು. ನಿನ್ನೆ ಅಂತೂ ಡಿ.ಕೆ. ಶಿವಕುಮಾರ್ ಅವರು ಅಬ್ಬರಿಸಿ ಬೊಬ್ಬಿರಿದು ಬಿಟ್ಟಿದ್ರು. ಕಾರಣ ಬಿಜೆಪಿ ಅಂದ ಸಂದರ್ಭದಲ್ಲಿ ಇವತ್ತು ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತುತ್ತೀವಿ, ಪಾದಯಾತ್ರೆ ಮಾಡ್ತೀವಿ ಅಂತ ಹೇಳ್ತಿದ್ರಲ್ಲ, ನೀವು ಯಾರು? ನೀವು ಅವರೇ. ನಿಮ್ಮ ಹಗರಣಗಳನ್ನು ಕೂಡ ಜನರ ಮುಂದಿಡ್ತೀವಿ. ಹಿಂದಿನ ಭ್ರಷ್ಟ ಬಿಜೆಪಿ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಮಾಡ್ತಿರುವಂಥ ಜನಾಂದೋಲನ ಅಂತ ಕಾಂಗ್ರೆಸ್ ನಾಯಕರು ಹೇಳ್ತಿದ್ದಾರೆ. BJP-ಜೆಡಿಎಸ್ ಪಾದಯಾತ್ರೆಗೆ ಕಾಂಗ್ರೆಸ್ನಿಂದ ಬಿಜೆಪಿಯ ಭ್ರಷ್ಟರು ಅನ್ನುವಂಥ ಪೋಸ್ಟರನ್ನು ಹಂಚಲಾಗಿದೆ, ಅಂಟಿಸಲಾಗಿದೆ. ಎಲ್ಲೆಲ್ಲಿ ಆ ಭಾಗದ ಜನಸಾಮಾನ್ಯರು ನೋಡಿದ್ರು ಕೂಡ ಬಿಜೆಪಿಯ ಭ್ರಷ್ಟತನದ ಆ ಪೋಸ್ಟರ್ಗಳನ್ನು ಅಂಟಿಸಲಾಗಿದೆ. ಅದು ಜನರ ಕಣ್ಣಿಗೆ ಬೀಳಬೇಕು ಅನ್ನುವಂಥ ಒಂದು ಪ್ರಯತ್ನ. ನೋಡಿ, ಮದ್ದೂರು ಸರ್ಕಲ್ನಲ್ಲಿ ಈ ಜನಾಂದೋಲನ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ದೊಡ್ಡ ದೊಡ್ಡ ಗಾತ್ರದ ಫ್ಲಕ್ಸ್ಗಳನ್ನು ಅಳವಡಿಸಲಾಗಿದೆ. ಬಿಜೆಪಿ ಭ್ರಷ್ಟರು ಹಾಗೂ NDA ರಾಜ್ಯಕ್ಕೆ ಮಾಡ್ತಿರುವಂತಹ ಅನ್ಯಾಯದ ಬಗ್ಗೆ ಫ್ಲಕ್ಸ್ಗಳನ್ನು ಅಳವಡಿಸಲಾಗಿದೆ. ಕಾಂಗ್ರೆಸ್ ಶಾಸಕ ಆಗಿರುವಂಥ ಉದಯಗೌಡ, ಸಿದ್ದರಾಮಯ್ಯ, DCM DK Shivakumar ಭಾವಚಿತ್ರ ಇರುವಂಥ ಫ್ಲೆಕ್ಸ್ಗಳನ್ನು ಅಳವಡಿಸಲಾಗಿದೆ. ರೈಟ್, ಈ ನಡುವೆ ನನಗೆ ಬಂದಂಥ ಒಂದು ಪ್ರಶ್ನೆ ಅಂತ ಹೇಳಿದ್ರೆ, ಆಡಳಿತ ಪಕ್ಷವೂ ನೋಡಿ ಜನಾಂದೋಲನ ಸಮಾವೇಶ ಅಂತ ಓಡಾಡ್ತಾ ಇದೆ. ವಿರೋಧ ಪಕ್ಷಗಳು ಅಂತ ಕರೆಸ್ಕೊಳ್ಳುವಂಥ JDS ಇರ್ಬೋದು, BJP ಇರ್ಬೋದು, ಅವರೂ ಪಾದಯಾತ್ರೆ ಹೊರಟಿದ್ದಾರೆ. ಹಾಗಾದ್ರೆ ರಾಜ್ಯದ ಜನ ನೋಡ್ಕೊಳ್ಳೋದು ಯಾರು? ರಾಜ್ಯದ ಜನರ ಸಮಸ್ಯೆಗೆ ಸ್ಪಂದಿಸೋದು ಯಾರು? ಈ ಪ್ರಶ್ನೆ ಖಂಡಿತವಾಗ್ಲೂ ಉದ್ಭವವಾಗುತ್ತೆ. ರೈಟ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಿಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ನೀಡ್ತಾರೆ. ಜನಾರ್ದನ್, ಬಿಜೆಪಿ ಮತ್ತು JDS ಪಾದಯಾತ್ರೆ ಮಾಡ್ತಾ ಇದ್ರೆ ಪಾದಯಾತ್ರೆ ಮಾಡುವ ನೈತಿಕತೆಯೇ ಇಲ್ಲ ಅಂತ ಜನಾಂದೋಲನ ಸಭೆ ಆಗ್ತಾ ಇದೆ. ರೈಟ್, ಈಗ ಎಲ್ಲಿ ಸಭೆ ಆಗ್ತಾ ಇದೆ, ಯಾರೆಲ್ಲ ಉಪಸ್ಥಿತರಿದ್ದಾರೆ, ಈ ಜನಾಂದೋಲನ ಸಭೆಯ ಮೂಲಕ ಕಾಂಗ್ರೆಸ್ ಏನ್ ಹೇಳೋದಕ್ಕೆ ಹೊರಟಿದೆ?
ದಿವೇಶ್ರೀ, ರಾಜ್ಯ ಸರ್ಕಾರದ ಆಡಳಿತ ವೈಫಲ್ಯ ಆಗಿದೆ ಅಂತೇಳಿ ಅಥವಾ ಭ್ರಷ್ಟಾಚಾರ ಆಗಿದೆ ಅಂತೇಳಿ ವಿರೋಧ ಪಕ್ಷ ಪ್ರತಿಭಟನೆ ಮಾಡೋದು ಸಹಜ, ಮಾಡ್ತಾ ಇದೆ ಕೂಡ. ಇಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಇಬ್ಬರು ಸೇರಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ, ಅಂದ್ರೆ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ ಮೈಸೂರಿಗೆ. ಆದ್ರೆ ವಿಚಿತ್ರ ಅಂತಂದ್ರೆ ನೀವು ಹೇಳಿದ ಹಾಗೆ ಸರ್ಕಾರ ಕೂಡ ಇಲ್ಲಿ ಟಕ್ಕರ್ ಕೊಡ್ಲಿಕ್ಕೆ ಹೊರಟಿದೆ, ವಿರೋಧ ಪಕ್ಷಕ್ಕೆ ಟಕ್ಕರ್ ಕೊಡುವಂತ ಒಂದು ಕೆಲಸವನ್ನ ಮಾಡ್ತಾ ಇದೆ. ಇವರು ಪಾದಯಾತ್ರೆ ಮಾಡ್ತಾ ಇದ್ರೆ ಇವರ ಅವಧಿಯಲ್ಲಿಯೇ ಭ್ರಷ್ಟಾಚಾರ ಆಗಿದೆ, ಹಿಂದಿನ ಬಿಜೆಪಿ ಭ್ರಷ್ಟ ಸರ್ಕಾರ ಇದು, ಅದ್ರ ವಿರುದ್ಧ ನಾವು ಜನಾಂದೋಲನ ಮಾಡ್ತಾ ಇದ್ದೀವಿ ಅಂತ ಹೇಳಿ ಕಾಂಗ್ರೆಸ್ ಹೇಳ್ತಾ ಇದೆ, ಅದ್ರ ಸರ್ಕಾರ ಹೇಳ್ತಾ ಇದೆ. ಇದು ಒಂದು ರೀತಿಯಲ್ಲಿ ವಿಚಿತ್ರ ಅನಿಸ್ತಾ ಇದೆ. ಕಾಂಗ್ರೆಸ್ ದಿನಕ್ಕೆ ಒಂದೊಂದು ಕ್ಷೇತ್ರಗಳಲ್ಲಿ ಜನಾಂದೋಲನ ಸಭೆಯನ್ನ ಮಾಡ್ತಾ ಇದೆ. ಈಗ ಪಾದಯಾತ್ರೆ ಹೋಗ್ತಾ ಇರುವಂತ ದಾರಿಯಲ್ಲಿ ಒಂದೊಂದು ಜನ ಒಂದೊಂದು ಕಡೆಯಲ್ಲಿ ಮಾಡ್ತಾ ಇದ್ದಾರೆ. ಚನ್ನಪಟ್ಟಣದಲ್ಲಿ ಮನೆ ಮಾಡಿದ್ರು, ಇವತ್ತು ಮದ್ದೂರು ಮಂಡ್ಯದ ಕಡೆಯಲ್ಲಿ ಮಾಡ್ತಾ ಇದ್ದಾರೆ. ಹೀಗೆ ದಿನಕ್ಕೊಂದೊಂದು ಕಡೆಯಲ್ಲಿ ಮಾಡ್ತಾ ಇದ್ದಾರೆ. ಪಾದಯಾತ್ರೆ ಎಲ್ಲಿ ಇವ್ರದ್ದು ತಲುಪತ್ತೋ ಅದಕ್ಕಿಂತ ನೆಕ್ಸ್ಟ್ ಸ್ಟೇಜ್ ಒಂದು 20-25 ಕಿಲೋಮೀಟರ್ ದೂರದಲ್ಲಿ ಇವ್ರದ್ದು ಜನಾಂದೋಲನ ಸಭೆ ಇರುತ್ತೆ. ಆದ್ರೆ ರಾಜ್ಯ ಸರ್ಕಾರ ಇಲ್ಲಿ ಬಿಜೆಪಿಗೆ ಟಕ್ಕರ್ ಕೊಡುವಂತ ಸಂದರ್ಭದಲ್ಲಿ ಆಡಳಿತವನ್ನು ನಡೆಸೋದು ಯಾರು ಅನ್ನೋಂಥ ಪ್ರಶ್ನೆ ಬರ್ತಾ ಇದೆ. ಜನರಿಗೆ ಬೇಕಾದಂತ ಅನುಕೂಲಗಳನ್ನ ಮಾಡ್ಕೊಡ್ಬೇಕು, ಜನರ ಸಮಸ್ಯೆಗೆ ಪರಿಹಾರ ಮಾಡ್ಬೇಕು, ಅವರಿಗೆ ಕೊಟ್ಟಿರುವಂತ ಗ್ಯಾರಂಟಿಗಳು ಜನರಿಗೆ ಸಿಗ್ತಾ ಇಲ್ಲ ಅನ್ನೋಂಥ ಆರೋಪ ಬರ್ತಾ ಇದೆ. ಅದ್ರ ಬಗ್ಗೆ ಗಮನ ಹರಿಸಬೇಕಿತ್ತು. ಅದೆಲ್ಲವನ್ನ ಬಿಟ್ಟು ಇಲ್ಲಿ ಈ ರೀತಿಯಾಗಿ ಜನಾಂದೋಲನ ಸಭೆ ಅಂತ ಮಾಡ್ತಾ ಇದೆ. ಬಿಜೆಪಿ ಜೆಡಿಎಸ್ ಅಧಿಕಾರಾವಧಿಯಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿ ಸರ್ಕಾರದ ಈಗ ಅವರದೇ ಸರ್ಕಾರದಿಂದ ಇರೋದ್ರಿಂದ ಯಾವುದೇ ತನಿಖೆಯನ್ನ ಮಾಡಬಹುದು. ತನಿಖೆಯನ್ನ ಮಾಡಿ ತಪ್ಪಿತಸ್ಥರಿದ್ರೆ ಅದ್ರಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿಸುವಂತ ಕೆಲಸ, ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ಳುವಂತ ಕೆಲಸಗಳನ್ನ ಸರ್ಕಾರ ಮಾಡಬೇಕಾಗಿತ್ತು, ಆಡಳಿತದ ರೂಪದಲ್ಲಿ ಮಾಡಬೇಕಾಗಿತ್ತು. ಆದ್ರೆ ವಿರೋಧ ಪಕ್ಷದ ಹಾಗೆ ಇವರು ಕೂಡ ಸಮಾವೇಶಗಳನ್ನ ಮಾಡೋದು, ಜನಾಂದೋಲನ ಸಭೆ ಅಂತ ಮಾಡೋದು, ಈ ರೀತಿಯಾಗಿ ಜನರಿಗೆ ಓರಲ್ಲಿ ಬಾಯಲ್ಲಿ ಹೇಳ್ತಾ ಹೋಗ್ತಾ ಹೋದ್ರೆ ಅಂದ್ರೆ ತಪ್ಪು ಮಾಡಿದವ್ರ ಮೇಲೆ ಕ್ರಮ ತೆಗೆದುಕೊಳ್ಳೋದು ಯಾರು ಹಾಗಿದ್ರೆ ಅನ್ನುವಂಥ ಪ್ರಶ್ನೆ ಮೂಡತ್ತೆ. ಇಲ್ಲಿ ಕಾಂಗ್ರೆಸ್ ಈಗ ಇಲ್ಲಿ ಒಂದು ದೊಡ್ಡ ಫ್ಲೆಕ್ಸ್ ಅನ್ನ ಹಾಕಿದೆ. BJP ಜೆಡಿಎಸ್ ಪಾದಯಾತ್ರೆ ಬರ್ತಾ ಇರುವಂತ ಪ್ಲೇಸ್ ನಲ್ಲಿ ಮದ್ದೂರಿನಲ್ಲಿ ಈಗ ರೀಚ್ ಆಗಿದೆ ಪಾದಯಾತ್ರೆ. ಇದೇ ಮಾರ್ಗದಲ್ಲಿ ಅವರ ಫ್ಲೆಕ್ಸ್ ಕೂಡ ಅಳವಡಿಸಲಾಗಿದೆ. ಹಿಂದಿನ ಭ್ರಷ್ಟ ಬಿಜೆಪಿ ಸರ್ಕಾರದ ವಿರುದ್ಧ ನಮ್ದು ಜನಾಂದೋಲನ ಅಂತ ಹೇಳಿ ಫ್ಲೆಕ್ಸ್ ಅನ್ನ ಹಾಕೊಂಡಿದ್ದಾರೆ. ಇದು ಬಿಜೆಪಿ ಜೆಡಿಎಸ್ಗೆ ಒಂದ್ ಕಡೆಯಲ್ಲಿ ಮುಜುಗರ ಅನ್ನಿಸ್ಬೋದು. ಆದ್ರೆ ವಿರೋಧ ಪಕ್ಷವಾಗಿ ಬಿಜೆಪಿ ಜೆಡಿಎಸ್ ಹೋರಾಟವನ್ನು ಮಾಡ್ತಾ ಇದೆ. ಇದನ್ನ ಅವರು ಈ ರೀತಿಯಲ್ಲಿ ಟಕ್ಕರ್ ಕೊಡ್ತಾ ಇದ್ದಾರೆ ಅಂದ್ರೆ ನಿಜಕ್ಕೂ ಆಶ್ಚರ್ಯ ಆಗತ್ತೆ. ಆದ್ರೆ ಅಂತ ಒಂದು ಸನ್ನಿವೇಶವನ್ನಂತೂ ಈಗ ನಾವು ನೋಡ್ತಾ ಇದ್ದೀವಿ. ತಪ್ಪಿತಸ್ಥರು ಇದ್ರೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತೆಗೆದುಕೊಳ್ಳಿಕ್ಕೆ ಸರ್ಕಾರ ಮುಂದಾಗಬೇಕಾಗಿತ್ತು. ಈಗಾಗಲೇ ಹಲವಾರು ಸಮಿತಿಗಳನ್ನ ಅವ್ರು ರಚಿಸಿದೆ, ತನಿಖೆಗಳನ್ನ ಮಾಡ್ತಾ ಇದೀವಿ ಅಂತ ಹೇಳಿದೆ. ಕರೋನಾ ಸಂದರ್ಭದಲ್ಲಿ ಇರ್ಬೋದು, ಬೇರೆ ಯಾವುದೇ ಸಂದರ್ಭದಲ್ಲಿ ಆಗಿರುವಂತಹ ಹಗರಣಗಳ ಬಗ್ಗೆ ತನಿಖೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಯಾವುದೂ ಕೂಡ ಇದು ತನಿಖೆ ಕೂಡ ಪೂರ್ಣ ಆಗಿಲ್ಲ. ಅದರ ನಡುವೆಯಲ್ಲೇ ಇವರು ಭ್ರಷ್ಟಾಚಾರ ನಡೆದಿದೆ ಅಂತ ಹೇಳಿ ಆರೋಪಿಸಿ ಜನಾಂದೋಲನ ಸಭೆಯನ್ನ ಮಾಡ್ತಾ ಇದ್ದಾರೆ, ಜನರಿಗೆ ಹೇಳುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇದರ ನಡುವೆಯಲ್ಲಿ ಬಿಜೆಪಿ ಜೆಡಿಎಸ್ ಪಾದಯಾತ್ರೆ ದೊಡ್ಡ ಮಟ್ಟದಲ್ಲಿ ಸಾಗ್ತಾ ಇದೆ. ನಿನ್ನೆಗಿಂತಲೂ ಹೆಚ್ಚಿನ ಜನಸಂಖ್ಯೆ ಇವತ್ತು ಕಾಣ್ತಾ ಇದೆ. ಬಹಳ ಉತ್ಸಾಹದಲ್ಲಿಯೇ ಸಾಗಿದೆ. ಉರಿ ಬಿಸಿಲಿದ್ರೂ ಸಹಿತ ಅದನ್ನು ಲೆಕ್ಕಿಸದೆ ಎರಡು ಪಕ್ಷದ ನಾಯಕರು, ಕಾರ್ಯಕರ್ತರು ಎಲ್ಲರೂ ಕೂಡ ಪಾದಯಾತ್ರೆಯಲ್ಲಿ ಸಾಗ್ತಾ ಇದ್ದಾರೆ. ಈಗ ಮದ್ದೂರು ಬಂದ್ ತಲುಪಿದೆ. ಇಲ್ಲೊಂದು ಸ್ವಲ್ಪ ಸಮಾವೇಶ ರೀತಿಯಲ್ಲಿ ಜನರನ್ನ ಉದ್ದೇಶಿಸಿ ಮಾತನಾಡುವಂತಹ ಒಂದು ಕಾರ್ಯಕ್ರಮ ಕೂಡ ಇದೆ. ಇವರು ಕೂಡ ಈಗ ಏನು ಸರ್ಕಾರ ನಡೆಸ್ತಾ ಇದೆ, ಆಡಳಿತ ಪಕ್ಷ ಏನಿದೆ ಕಾಂಗ್ರೆಸ್, ಅದರ ವಿರುದ್ಧ ಜನರಿಗೆ ತಿಳಿಸುವಂತಹ ಕೆಲಸ, ಜನರಿಗೆ ಏನೆಲ್ಲ ಹಗರಣಗಳಾಗಿದೆ ಅನ್ನೋ ತಿಳಿಸುವಂತಹ ಕೆಲಸವನ್ನ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಮಾಡ್ತಾ ಇದ್ದಾರೆ. ದಿವ್ಯಶ್ರೀ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಜನಾರ್ದನ್.
ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಒಂದು ಕಡೆ ಬಿಜೆಪಿ ಮತ್ತು ಜೆಡಿಎಸ್ನ ಪಾದಯಾತ್ರೆ, ಮಗದೊಂದು ಕಡೆ ಜನಾಂದೋಲನದ ಸಮಾವೇಶದ ಒಂದಷ್ಟು ಬೃಹತ್ ಗಾತ್ರದ ಫ್ಲೆಕ್ಸ್ಗಳನ್ನು ಗಮನಿಸಬಹುದು. ನೋಡಿ, ಮದ್ದೂರು ಸರ್ಕಲ್ನಲ್ಲಿ ಈ ಫ್ಲೆಕ್ಸನ್ನು ಅಳವಡಿಸಲಾಗಿದೆ. ಇಲ್ಲೇ ಜನಾಂದೋಲನ ಸಮಾವೇಶ ನಡೀತಾ ಇರೋದು. ಸಿದ್ದರಾಮಯ್ಯ, DK Shivakumar, ಹೀಗೆ ಹಲವು ನಾಯಕರ ದೊಡ್ಡ ದೊಡ್ಡ ಕಟೌಟ್ಗಳನ್ನು ಇಲ್ಲಿ ಹಾಕಲಾಗಿದೆ. ಈ ಜನಕ್ಕೊಂದು ಕನ್ಫ್ಯೂಸ್ ಆಗುತ್ತೆ, ಇಲ್ಲಿ ಯಾರು ಸಮಾವೇಶ ಮಾಡ್ತಿದ್ದಾರೆ, ಯಾರು ಪಾದಯಾತ್ರೆ ಮಾಡ್ತಿದ್ದಾರೆ ಅಂತ. ಈ ಗೊಂದಲದ ನಡುವೆ ಅವರವರ ಬೇಳೆಯನ್ನು ಪ್ರತಿಯೊಬ್ಬರು ಬೇಯಿಸ್ಕೋತಿದ್ದಾರೆ ರಾಜಕೀಯ ನಾಯಕರು ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ತಪ್ಪಾಗೋದಿಲ್ಲ. ಕಾರಣ ಇಷ್ಟೇ, ವಿರೋಧ ಪಕ್ಷ ಅಂದರೆ ಅದಕ್ಕೆ ಆದಂತಹ ಜವಾಬ್ದಾರಿ ಇರುತ್ತೆ. ಸದನದಲ್ಲಿ ಕೂತು ಪ್ರಶ್ನೆ ಮಾಡಿ ನಮ್ಮ ಜನಕ್ಕೆ ನ್ಯಾಯ ಕೊಡಿಸಿ ಅಂತ ಕೇಳಬೇಕು. ಅವರು ಪಾದಯಾತ್ರೆ ಹೊರಟಿದ್ದಾರೆ. ಆಡಳಿತ ಸರ್ಕಾರ ಅಂದರೆ ಒಂದು ಬದ್ಧತೆ ಬೇಕು. ಜನಸಾಮಾನ್ಯರು ಸಂಕಷ್ಟದಲ್ಲಿದ್ದಾರೆ. ಹಲವಾರು ಯೋಜನೆಗಳನ್ನು ನಾವು ಜಾರಿಗೆ ತಂದಿದ್ದೀವಿ. ರಾಜ್ಯದಲ್ಲಿ ಅತಿ ಹೆಚ್ಚು ಮಳೆಯಾಗಿ ರೈತರೆಲ್ಲ ಕಂಗಾಲಾಗಿ ಹೋಗಿದ್ದಾರೆ, ಬೆಳೆಗಳೆಲ್ಲ ನಾಶವಾಗ್ತಾ ಇದೆ. ಅವ್ರ ಜೊತೆ ನಿಂತ್ಕೋಬೇಕು. ಇಂಥ ಸಂದರ್ಭದಲ್ಲಿ ಅವರು ಸಮಾವೇಶ ಮಾಡೋಕೆ ಹೊರಟು ಬಿಟ್ರೆ ಜನರ ಕಷ್ಟ ಕೇಳೋದು ಯಾರು? ಯಾವ ನಾಯಕ ಕೇಳ್ತಾರೆ? ಯಾವ ಜನಪ್ರತಿನಿಧಿ ಕೇಳ್ತಾರೆ? ಜನಕ್ಕೆ ಈ ಕ್ಷಣ ಖಂಡಿತ ಅಂತ ಅನ್ನಿಸ್ತಿರುತ್ತೆ ಒಂದೇ ಮಾತು, ನಾವು ಹಾಕಿದ ಮತದಿಂದ ಜನಪ್ರತಿನಿಧಿ ಅಂತ ಅನ್ನಿಸ್ಕೊಂಡವರು ಅವರ ಕೆಲಸವನ್ನು ಅವ್ರು ನಿರ್ವಹಿಸ್ತಾ ಇದ್ದಾರಾ, ಆಡಳಿತ ಮಾಡ್ತಿದ್ದಾರಾ ಅನ್ನುವಂಥ ಸಹಜ ಪ್ರಶ್ನೆ ಖಂಡಿತ ಮೂಡಿರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.